ನಗರಸಭೆ ಪೌರಾಯುಕ್ತಾರ್ ವಿರೂಪಾಕ್ಷ ಮೂರ್ತಿ ಅವರಿಗೆ ನಗರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಮಾಲಾಶ್ರಿಯವರ ಪತಿ ಸಂದೀಪ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ತಕ್ಷಣ ಸಂದೀಪ್ನನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಗರಸಭೆ ಅಧಿಕಾರಿಗಳು ಸಿಬ್ಬಂದಿ ಮತ್ತು ಪೌರಕಾರ್ಮಿಕರು ಪೌರಕಾರ್ಮಿಕರ ಮತ್ತು ಅಧಿಕಾರಿಗಳ ಜೊತೆ ನಾವಿದ್ದೇವೆ ಎಂದು ನಗರಸಭೆಯ ಬೆಂಬಲ ಸೂಚಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಪೌರಕಾರ್ಮಿಕರು ಮತ್ತು ನಗರಸಭೆ ಸದಸ್ಯರು ಪೊಲೀಸ್ ಠಾಣೆಗೆ ದೂರು ನೀಡಿ ನಗರಸಭೆ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ ಗುರುವಾರ ರಾತ್ರಿ ನಿಂದನೆಯ ಆಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದೆ ಈ ವಿಷಯ ತಿಳಿದ ಪೌರಾಯುಕ್ತ ವಿರೂಪಾಕ್ಷ ಮೂರ್ತಿ ತಮ್ಮ ನಗರಸಭೆಯ ಸಿಬ್ಬಂದಿಯೊಂದಿಗೆ ಚರ್ಚಿಸಿ ಶುಕ್ರವಾರ ಬೆಳಗ್ಗೆ ನಗರ ಪೊಲೀಸ್ ಠಾಣೆಗೆ ತೆರಳಿ ದೂರು ಸಲ್ಲಿಸಿದ್ದಾರೆ ನಂತರ ಸಿಬ್ಬಂದಿಗಳು ಮತ್ತು ಪೌರಕಾರ್ಮಿಕರು ಪೌರಾಯುಕ್ತರನ್ನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವ ನಗರಸಭೆ ಮಾಜಿ ಅಧ್ಯಕ್ಷಿ ಹಾಗೂ ಹಾಲಿ ಸದಸ್ಯೆ ಮಾಲಾಶಿಯವರ ಪತಿ ಸಂದೀಪ್ನನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ ನಡೆಸಿ ಪೌರಾಯುಕ್ತರಿಗೆ ನೈತಿಕ ಬೆಂಬಲ ನೀಡಿದ್ದಾರೆ ಈ ಸಂದರ್ಭದಲ್ಲಿ ಗಂಗಾವತಿಯ ಕರ್ನಾಟಕ ರಕ್ಷಣಾ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಈ ಕೃತ್ಯಕ್ಕೆ ಖಂಡನೀಯ ವ್ಯಕ್ತಪಡಿಸಿದರು ಈ ಕುರಿತು ಪೌರಾಯುಕ್ತ ವಿರೂಪಾಕ್ಷಮೂರ್ತಿಯವರು ಸುದ್ದಿಗಾರರೊಂದಿಗೆ ಮಾತನಾಡಿ ನಗರಸಭೆ ಸದಸ್ಯ ಪತಿ ಸಂದೀಪ್ ನನ್ನ ಬಗ್ಗೆ ಮತ್ತು ನನ್ನ ಕುಟುಂಬಸ್ಥರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾತನಾಡಿದ್ದಾನೆ ಮಾತನಾಡಿರುವ ಧ್ವನಿಯ ಆಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದೆ ಇದು ನನಗೆ ಮತ್ತು ನನ್ನ ಕುಟುಂಬಸ್ಥರಿಗೆ ನೋವಾಗಿದೆ ಹೀಗಾಗಿ ನಿಂದನೆ ಮಾಡಿರುವ ಸಂದೀಪ್ನನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಠಾಣೆಗೆ ದೂರು ಸಲ್ಲಿಸಿದ್ದೇನೆ ಎಂದರು ಪ್ರತಿಭಟನೆಯಲ್ಲಿ ನಗರಸಭೆ ಎಇಇ ಶಂಕರಗೌಡ ನೈರ್ಮಲ್ಯ ಅಭಿಯಂತರ ಚೇತನಾ ಆರೋಗ್ಯ ನಿರೀಕ್ಷಕ ನಾಗರಾಜ್ ಸೇರಿದಂತೆ ನಗರಸಭೆಯ ಮಾಜಿ ಅಧ್ಯಕ್ಷ ಶಾಮಿತ್ ಮನಿಯಾರ್ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮನೋಹರ್ ಸ್ವಾಮಿ ಜಬ್ಬರ್ ಬೀಚ್ ಕತ್ತಿ ನವೀನ್ ಕುಮಾರ್ ಮಾಲಿ ಪಾಟೀಲ್ ಮಾಲಿಪಾಟೀಲ್ ಸಾಬ್ ಗದ್ವಾಲ್ ನೀಲಕಂಠ ಕಟ್ಟಿಮಣಿ ಉಮೇಶ್ ಸಿಂಗನಾಳ ವಾಸು ನವಲಿ ಉಸ್ಮಾನ್ ಬಿಚ್ಚಗತ್ತಿ ಮುಖಂಡರಾದ ಅಲ್ತಾಫ್ ಬಿಚ್ಚಗತ್ತಿ ಶಿವಕುಮಾರ್ ಚಲವಾದಿ ಮತ್ತಿತರರು ಪೌರಾಯುಕ್ತರಿಗೆ ನೈತಿಕ ಬೆಂಬಲ ವ್ಯಕ್ತಪಡಿಸಿ ಮತ್ತು ನಿಂದನೆ ಮಾಡಿರುವುದನ್ನು ಖಂಡಿಸಿದರು ಸೇರಿದಂತೆ ನಗರಸಭೆ ಅಧಿಕಾರಿಗಳು ಸಿಬ್ಬಂದಿಗಳು ಪೌರಕಾರ್ಮಿಕರು ಇದ್ದರು ಪೌರಾಯಿತರ ಬಗ್ಗೆ ಹಗುರವಾಗಿ ಮಾತಾಡಿರತಕ್ಕಂತ ಯಾವುದೇ ವ್ಯಕ್ತಿ ಅದು ತಪ್ಪು ಯಾಕಂದ್ರೆ ಇದು ಗಂಗಾವತಿ ನಗರ ನಮ್ಮ ನಗರ ಇವತ್ತು ಯಾರೇ ಅಧಿಕಾರಿಗಳು ಬರಲಿಕ್ಕೆ ಬಹಳ ಇಂಜೆಟ್ ಆಗ್ತಾ ಇದ್ದಾರೆ ಗಂಗಾವತಿ ಅಂದ್ಕೊಳ್ಳೆ ಈಗಾಗಲೇ ಇಂಜೆಟ್ ಆಗ್ತಾ ಇದ್ದಾರೆ ಗಂಗಾವತಿ ಅಂದ್ರೆ ಒಳ್ಳೆ ಅಂತಿದ್ದಾರೆ ನೌಕರಿ ಮಾಡಲಿಕ್ಕೆ ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಎಲ್ಲ ನಮ್ಮ ನಗರಸಭೆ ಸದಸ್ಯರಿಗೆ ಹೊಂದಾಣಿಕೆಯಾಗಿ ಇವತ್ತು ಅಭಿವೃದ್ಧಿ ಪರವಾಗಿ ನಿಂತಿದ್ದಾರೆ ನಿಜವಾಗಲೂ ಹೇಳಬೇಕಂದ್ರೆ ಇವತ್ತು ಗಂಗಾವತಿ ನಗರಸಭೆಯಲ್ಲಿ ಭಾಳ ಕಷ್ಟ ನೌಕರಿ ಮಾಡೋದು ಯಾಕಂದರೆ ಅನೇಕ ಪಕ್ಷ ಇರಲಿ ಅವರವ್ರ ಒತ್ತಡದಲ್ಲಿಯೂ ಸಹ ಅವರು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು ಯಾರೇ ಇರಲಿ ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು ಯಾಕಂದರೆ ಇವತ್ತು ನಗರಸಭೆ ಅಂದರೆ ಗಂಗಾವತಿ ನಗರ ಸ್ವಚ್ಛ ಇರಬೇಕಂದ್ರೆ ನಗರಸಭೆದೇ ಪ್ರಮುಖ ಪಾತ್ರವಾಗಿರುತ್ತದೆ ಬೆಳಗ್ಗೆ ಐದು ಗಂಟೆಯಿಂದ ಇವತ್ತು ಯಾರೇ ಸಣ್ಣ ಸಿಬ್ಬಂದಿ ಇರಲಿ ಅದಕ್ಕಿಂತ ಕಮಿಷನರ್ವರೆಗೂ ಯಾರಿಗೂ ಅವಚ್ಚ ಶಬ್ದಗಳಿಂದ ಬೈರತಕ್ಕಂಥ ಕೆಲಸಗಳನ್ನು ಮಾಡಬಾರ್ದು ಹಾಗಾಗಿ ನಾವು ಎಲ್ಲ ಸದಸ್ಯರು ಸೇ ಸೇರಿ ಇವತ್ತು ಪೌರಾಯುಕ್ತರಿಗೆ ಬೆಂಬಲವನ್ನು ಸೂಚಿಸಿದ್ದೀವಿ ಧನ್ಯವಾದ ನಮ್ಮ ನಗರಸಭೆಯ ಸರಿಯಾಮ ಪೌರಾಯುಕ್ತರಾದಂಥ ಮೂರ್ತಿ ಮೂರ್ತಿಯವರಿಗೆ ನಗರಸಭೆಯ ಸದಸ್ಯನಿಯ ಪತಿಯಾದಂಥ ಸಂದೀಪ್ ಅವರು ಕಬ್ಬ ಶಬ್ದಗಳಿಂದ ನಿನ್ನೆ ರಾತ್ರಿ ವಿಡಿಯೋ ರೆಕಾರ್ಡ್ ಆಡಿಯೋ ರೆಕಾರ್ಡ್ ಮಾಡಿ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಅರಿಬಿಟ್ಟಿದ್ದಾರೆ ಆ ಶಬ್ದಗಳು ಯಾವ ರೀತಿ ಇದೆ ಅಂದರೆ ಯಾವುದೇ ಒಬ್ಬ ಮನುಷ್ಯತ್ವ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿ ಹೆಣ್ಮಕ್ಳ ಬಗ್ಗೆ ಯಾವುದೇ ಒಬ್ಬ ಹೆಣ್ಮಗಳ ಬಗ್ಗೆ ಆ ಪದವನ್ನು ಕೇಳಿದ್ರೆ ನಿಜವಾಗಲೂ ಗಂಭೀರವಾಗಿ ಪಡ್ತಕ್ಕಂಥ ವಿಷಯ ಮೊನ್ನೆ ಯಾವುದೇ ಅಧಿಕಾರಿಗಳ ಬಗ್ಗೆ ಯಾವುದೇ ರೀತಿ ಚರ್ಚೆ ಮಾಡಬೇಕು ಸಾಂದರ್ಭಿಕವಾಗಿರ್ತಕ್ಕಂತೆ ಆರೋಗ್ಯಕರವಾಗಿ ಚರ್ಚೆ ಮಾಡಬೇಕು ಆದರೆ ಈ ಸಂದೀಪ್ ಎನ್ನುವ ವ್ಯಕ್ತಿ ತನಗೆ ಯಾವುದೋ ಒಂದು ವೈಯಕ್ತಿಕ ಇಸಿಷ್ಟು ಇಟ್ಕೊಂಡು ಈ ಥರ ನಿಂದನೆ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಪಕ್ಷಾತೀತವಾಗಿ ಎಲ್ಲ ನಗರಸಭೆ ಸದಸ್ಯರು ಸನ್ಮಾನ್ಯ ಪೌರಾಯುಕ್ತರಿಗೆ ನಾವು ಬೆಂಬಲವನ್ನು ಪಕ್ಷೇತವಾಗಿ ಸೂಚಿಸ್ತೇವೆ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿಯನ್ನು ಬಂಧಿಸಬೇಕು ಅದಕ್ಕೆ ತಕ್ಕ ಶಿಕ್ಷೆ ನೀಡಬೇಕು ಇನ್ನು ಮುಂದೆ ಯಾವುದೇ ಥರವಾಗಿ ಯಾವುದೇ ಸದಸ್ಯನಾಗಲಿ ಯಾರೇ ಆಗಲಿ ಒಬ್ಬ ಅಧಿಕಾರಿಗಳ ಜೊತೆ ಮಾತಾಡಬೇಕಾದ್ರೆ ಅರಿವಿಟ್ಕೊಂಡು ಮಾತಾಡ್ಕೋಬೇಕು ಏನು ಮಾತಾಡ್ತಿದ್ದೇವೆ ಚರ್ಚೆ ಮಾಡಲಿ ಯಾರು ಬೇಡ ಕಮಿಷನರ್ ಇರ್ತಾರೆ ಸಾರ್ವಜನಿಕವಾಗಿ ತಮ್ಮ ಕೆಲಸಗಳಿದ್ದರೆ ಚರ್ಚೆ ಮಾಡಬೇಕು ಆದರೆ ತರ್ಡ್ ಕ್ಲಾಸ್ ಲ್ಯಾಂಗ್ವೇಜ್ಗಳು ಉಪಯೋಗಿಸಿ ಹೆಣ್ಣು ಮಕ್ಕಳ ಮೇಲೆ ತಾಯಿ ಮಕ್ಕಳು ಮಕ್ಕಳನ್ನೆಲ್ಲ ಉಪಯೋಗ ಮಾಡ್ಕೊಳ್ಳೋದು ಏನಂತಿದೆ ಇದನ್ನು ಆ ವ್ಯಕ್ತಿಯ ಬುದ್ಧಿ ಭ್ರಮೀಣ ಆಗಿದೆ ಅಂತ ಹೇಳ್ಬೇಕು ಇದೆ ಬುದ್ಧಿ ಸ್ಥಿರವಾದಂಥ ವ್ಯಕ್ತಿ ಈ ಥರ ಮಾತಾಡೋದಿಲ್ಲ ಇದು ನಾವಲ್ಲದೆ ಇಡೀ ಗಂಗಾವತಿ ಜನರನ್ನು ಇದನ್ನು ಖಂಡಿಸ್ತೇವೆ ಈ ತರ ಘಟನೆಗಳು ಮುಂದೆ ಯಾವುದೇ ಕಾರಣಕ್ಕಾಗಬಾರ್ದು ಆ ವ್ಯಕ್ತಿನ ಕೂಡಲೇ ಬದಲಿಸಬೇಕು ಅಲ್ಲಿವರೆಗೆ ನಾವೆಲ್ಲ ಸದಸ್ಯರು ಆ ಒಂದು ಪೌರಾಯುಕ್ತರ ಬೆಂಬಲವಾಗಿ ಈ ಹೋರಾಟವನ್ನು ಮುಂದುವರಿಸಿ ಎಲ್ಲ ಸದಸ್ಯರ ಪರವಾಗಿ ನಾನು ಪೌರಾಯುಕ್ತರಿಗೂ ಹಾಗೂ ಎಲ್ಲ ಇದರ ಇವರಿಗೂ ಪೌರ ಕಾರ್ಮಿಕರಿಗೂ ನಾನು ನಮ್ಮೆಲ್ಲ ಸದಸ್ಯರ ಜೊತೆಗೂಡಿ ಬೆಂಬಲ ಸೂಚಿಸ್ತೇವೆ ಅಂತೇಳಿ ವಕ್ರಿಂದ ಹೇಳ್ತಾ ಇದ್ದೇನೆ ನಗರಸಭೆಯ ಪೌರಾಯುಕ್ತರಾದ ನಿನ್ನೆ ಗಂಗಾವತಿ ನಗರಸಭೆಯ ಮಾಜಿ ಅಧ್ಯಕ್ಷರಾದ ಮಾಲಾಶ್ರೀ ಅವರ ಯಜಮಾನ್ರಾದ ಸಂದೀಪ್ ರವರು ಏನು ಕುಡಿದ ಅಮಲಿನಲ್ಲಿ ಏನು ಒಂದು ಅವ್ಯಾಚ ಶಬ್ದಗಳನ್ನು ಶಬ್ದಗಳಿಂದ ನಿಂದಿಸಿದ್ದಾರೆ ನಾವು ಎಲ್ಲ ನಗರಸಭೆ ಸದಸ್ಯರಿಂದ ಅದನ್ನು ನಾವು ವಿರೋಧ ಮಾಡ್ತೀವಿ ಯಾಕಂದರೆ ಒಬ್ಬ ನಗರಸಭೆ ಆಯಿತು ನಗರಸಭೆ ಪೌರಾಯುಕ್ತರಾಯಿತು ಪೌರ ನಮ್ಮ ಎಲ್ಲ ಒಂದು ಕುಟುಂಬ ಇದ್ದಾಗ ಯಾವುದೇ ರೀತಿ ಕುಟುಂಬದವರಿಗೆ ಗೌರವ ತೋರಿಸ್ಬೇಕು ಅದು ಬಿಟ್ಟು ನೀಚಾತಿ ನೀಚ ಅತಿ ನಿಷ್ಠುತ ಅದು ಕೇಳೋಕ್ಕೆ ಅಸಹ್ಯ ಅನಿಸುತ್ತೆ ಅಂತ ಒಂದು ಇದರಿಂದ ಒಬ್ಬ ಪೌರಾಯುಕ್ತರಿಗೆ ನಿಂದನೆ ಮಾಡ್ತಾರೆ ಅಂದರೆ ಅವನ ಮನುಷ್ಯತ್ವ ಮನುಷ್ಯತ್ವ ಕೂಡುದನ್ನಲ್ಲ ಇದಕ್ಕೆ ದಯಮಾಡಿ ನಾನು ಪೊಲೀಸ್ ಇಲಾಖೆಗೆ ಕೇಳ್ಕೊಳ್ತೇನೆ ಅವನಿಗೆ ಎಷ್ಟು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಕಾನೂನು ರೀತಿಯಿಂದ ಕ್ರಮ ಕೈಗೊಳ್ಳಬೇಕಾಗಿ ನಾನು ಕೇಳಿಕೊಳ್ತೇನೆ ಪೌರಾಯುಕ್ತರಾದ ವಿಪಕ್ಷ ಮೂರ್ತಿ ಅವರಿಗೆ ನಿನ್ನೆ ರಾತ್ರಿ ನಗರಸಭೆ ಮಾಜಿ ಮಾಜಿ ಅಧ್ಯಕ್ಷರಾದ ಮಾಲಾಶ್ರೀ ಅವರ ಗಂಡನ ಸಂದೀಪ್ ಅವರು ಯಾ ಯಾಮಬ್ಬಳ್ಳಿ ಮತದರು ಈಗ ಅಂತ ಆಗಿಲ್ಲ ಒಬ್ಬ ಹೆಣ್ಣು ಅಂದರೆ ಹೆಣ್ಣು ಒಬ್ಬ ತಾಯಿ ಇರ್ತಾರ ಒಬ್ಬ ಹೆಂಡ್ತಿ ಇರ್ತಾರ ಒಬ್ಬ ತಂಗಿ ಇರ್ತಾರೆ ಆದರೆ ಹೆಣ್ಣನ್ನು ಒಟ್ಟಿ ಹೆಣ್ಣಿಗೆ ಇಷ್ಟು ಅಗೌರವವಾಗಿ ಅವರ ಇಬ್ಬರ ಅವರ ಇಬ್ಬರ ಹೆಂಡತಿಗೆ ಮಗಳಿಗೆ ಅಮ್ಮಗೆ ಏನು ಮಾಡ್ತಾ ಇದ್ದಲ್ಲ ಇದು ಖಂಡನೀಯ ಯಾರೇ ಇರಲಿ ಏನೇ ಕೆಲಸ ಇರಲಿ ಡೈರೆಕ್ಟ್ ಮುನ್ಸಿಪಾಲ್ಟಿಗೆ ಬಂದು ಅವರು ಇದ್ದರೆ ಚರ್ಚೆ ಮಾಡಬೇಕು ಅದರ ಮೇಲೆ ಬಗ್ಗೆ ಈ ಥರ ಏನು ಮಾತಾಡಿದಿರಲ್ಲ ಇವತ್ತು ನಾವೆಲ್ಲ ನಗರಸಭೆ ಸದಸ್ಯರು ಪಕ್ಷಚಿತವಾಗಿ ನಾವೆಲ್ಲರೂ ಇದಕ್ಕೆ ಖಂಡಿಸ್ತೀವಿ ಮುಂದಿನ ದಿನಗಳಲ್ಲಿ ಈ ಇದೇ ಥರ ಏನನ್ನ ಇತ್ತು ಈ ಥರ ಆಗಿಲ್ಲ ಈಗೆಲ್ಲ ಸ್ಟೂಡೆಂಟ್ ಯಾ ಯಾವ ಥರ ಏನು ಮಾಡಬೇಕಂತ ಎಲ್ಲರೂ ವಿಚಾರ ಮಾಡಿ ನಾವು ಎಲ್ಲ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳ್ತಾ ಎರಡು ಮಾತು ಮಾನ್ಯ ಹೋರಾಯುಕ್ತರಾದ ವಿರೂಪಾಕ್ಷ ಮೂರ್ತಿ ಅವರ ಮೇಲೆ ಏನೋ ಮಾಜಿ ನಗರಸಭೆ ಅಧ್ಯಕ್ಷರ ಪತಿ ಸಂದೀಪ್ ಅವರು ನಿನ್ನೆ ರಾತ್ರಿ ಒಂದು ಆಡಿಯೋ ಮಾಡಿ ವಾಚ್ಯ ಶಬ್ದಗಳಿಂದ ಅಂತಂದರೆ ಅತಿ ತುಚ್ಚವಾಗಿ ನಾನು ಯಾರೇ ಇರಲಿ ಒಂದು ಏನಾದರೂ ಕೆಲಸಿದ್ರೆ ಅಥವಾ ನಿಮ್ಮ ಕೆಲಸ ಆಗಿಲ್ಲ ಅಂದರೆ ನಿಮಗೆ ಪೌರಾಯುಕ್ತರ ಹತ್ರ ಬಂದು ಕುಂತ್ಕೊಂಡು ಮಾತಾಡಿ ಚರ್ಚೆ ಮಾಡಿಕೊಂಡು ಅಥವಾ ಸೂಕ್ತ ರೀತಿಯಿಂದ ಇಲ್ಲಪ್ಪ ಅದು ಸರಿ ಇಲ್ಲ ಅಂದರೆ ನೀವು ಅವ್ರ ಜೊತೆಗೆ ಉದ್ದಾಟ ಮಾಡಿ ಕೆಲಸ ಮಾಡಿಸಬಹುದು ಆದರೆ ಅದು ಅವರು ತಾಯಿ ಮೇಲೆ ಮನೆ ಮೇಲೆ ಮಕ್ಕಳ ಮೇಲೆ ಹೆಂಡ್ತಿ ಮೇಲೆ ಮಾತಾಡ್ತಕ್ಕಂಥದ್ದು ಯಾವುದೇ ವ್ಯಕ್ತಿಗೂ ಕೂಡ ಸೂಕ್ತ ಅಲ್ಲ ಆಮೇಲೆ ನೀವು ಹಿಂದೆ ನಗರಸಭೆ ಅಧ್ಯಕ್ಷರ ಪತಿಯಾಗಿ ಇಲ್ಲಿ ಆಡಳಿತವನ್ನು ಇಲ್ಲಿ ಸದಸ್ಯರ ಗೌರವವನ್ನು ಏನು ಪೌರಾಯುಕ್ತರ ಗೌರವ ಯಾವ ರೀತಿ ಹೇಳಿ ನೀವು ಹತ್ತಿರದಿಂದ ನೋಡಿದವರು ಆದ್ದರಿಂದ ಯಾವಾಗಾದರೂ ಕೂಡ ಯಾರೇ ವ್ಯಕ್ತಿ ಇರಲಿ ಇವತ್ತು ಸದಸ್ಯರಂತಲ್ಲ ಯಾವುದೇ ವ್ಯಕ್ತಿ ಇರಲಿ ಒಬ್ಬ ಅಧಿಕಾರಿಗಳ ಮೇಲೆ ಆಗಲಿ ಸಾರ್ವಜನಿಕರ ಮೇಲೆ ಆಗಲಿ ಮಾತಾಡಬೇಕಂತಂದರೆ ನಮ್ಮ ಭಾಷೆಯನ್ನು ಹಿಡಿತದಲ್ಲಿತ್ಕೊಂಡು ಮಾತಾಡಬೇಕಾಗ್ತದೆ ಆದ್ದರಿಂದ ಇವತ್ತು ಅವ್ರು ಏನ್ ಮಾಡಿದ್ದಾರೆ ಅದು ಖಂಡಿತವಾಗ್ಲೂ ತಪ್ಪು ನಾವೆಲ್ಲಾ ನಗರಸಭೆ ಸದಸ್ಯರು ಇವತ್ತು ಪಕ್ಷಾತೀತವಾಗಿ ನಾವು ಯಾವುದೇ ಪಾರ್ಟಿಯಿಂದ ಇರ್ಬೋದು ಆದ್ರೆ ಪಕ್ಷಾತೀತವಾಗಿ ಇಂತ ಒಂದು ಕೆಲಸವನ್ನ ಖಂಡಿಸ್ತೇವೆ ಅವ್ರ ಮೇಲೆ ಏನ್ ಸೂಕ್ತ ಕಾನೂನು ಕ್ರಮ ಇದೆ ಅದು ಕೈಗೊಳ್ಳೆ ಅಂತೇಳಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒತ್ತಾಯವನ್ನು ತಾಯಿ ಆ ತಾಯಿ ಯಾವೇ ಗಂಡಮಕ್ಳ ಬಾಯ್ಲಿಂದ ಬರಬಾರ್ದು ನಾವ್ ತಾಯಿ ಆ ನಿಮಿಷ ಯಾವ ಗಂಡಮಕ್ಳ ಬಾಯಲ್ಲಿ ಬರಬಾರ್ದು ತಾಯಿ ಹೊಟ್ಟೆಗೆ ಹತ್ತಿರ್ ನೀವು ತಾಯಿ ವಟ್ಟೆ ಗುಡ್ಗೆ ಅಂತಾರೆ ಅವ್ರು ನಮ್ ತಾಯಿಯರು ತಂಗಿಯರು ಅಂತ ಹೇಳಿ ತಿಳಿದು ಮಾತಾಡ್ಬೇಕು ನಾವು ಗಂಗಾವತಿ ನಗಲ್ಸದೆ ಊರೈತು ಕೈಯಾಗ ನಾವು ಬಿಡಿಯರು ಅವರು ಬಂದ್ ಕಷ್ಟ ನಮಗೆ ನಮಿಗೆ ಬಂದ್ ಕಷ್ಟ ಅವ್ರಿಗೆ ಅದನ್ನೇ ನಾವು ಬೆಳಗ್ಗೆಲಿಂದ ಅದನ್ನೇ ನಾವು ಊರಾಟ್ ಮಾಡ್ಕೈ ಇವತ್ತು ನೀವೇ ಇರ್ಲಿ ಗಂಡಮಕ್ಳ ಗಂಡು ಜಾತಿ ಆಗ್ಲಿ ಜಾತಿ ಇರೋ ತಾಯಿ ವೆಟ್ಟೆ ಗುಟ್ಟಿದ ಅಂತ ಕೆಲ್ಸಿಗಳು ಮಾತಾಡ್ಬಾರ ಅಂತೇಳಿ ನಾವು ಅಸಭ್ಯವಾಗಿ ಮಾತಾಡಿದ್ರೆ ಬೈಕ್ ಮಾತಾಡಿದ್ರಿ ಕಾನೂನಿಗೆ ಅವರಿಗೆ ಅರೆಸ್ಟ್ ಮಾಡಕ್ಕ ಅರೆಸ್ಟ್ ಮಾಡೋವರಿಗೆ ನಾವ್ ಎದ ಏನೇ ಆಗ್ಲಿ ಅದು ಸರ್ ನಮ್ಮ ನಾವ್ ಇಲ್ಲಿ ಕೆಲಸ ಮಾಡೋದು ಸರ್ ಕೆಲಸ ಮಾಡ್ಯಾರ ನರಗಲ್ಲಿ ಕೆಲಸ ಮಾಡೋದು ಸರ್ ನಮ್ಮ ಪೌರಹರಿಗೆ ಅಸಭ್ಯವಾಗಿ ಮಾತಾಡೋರ ನಮ್ಮ ಅಧ್ಯಕ್ಷ ಹಸ್ಬೆಂಡ್ ಹಂಗಾಗಿ ನಾವು ಸ್ಟೆಷನ್ ಕಂಪ್ಲೇಟ್ ಕೊಟ್ಟು ಬಂದೀವಿ

ಎಲ್ಲಾ ವರ್ಗದವರು ಇವತ್ತು ಆಮೇಲೆ ಅಧಿಕಾರಿ ವರ್ಗದವರು ಎಲ್ಲಾರು ಇವತ್ತಿನ ದಿವಸ ನಾವು ಈ ಒಂದು ಅನಿರ್ದಿಷ್ಟ ಅನಿರ್ದಿಷ್ಟ ಒಂದು ಏನು ಕೂತ್ಕೊಂಡ್ರು ಇವತ್ತಿನ ದಿವಸ ನಮ್ಮ ಏನು ನಮ್ಮ ಪೌರಾಯಕ್ತರ ಮೇಲೆ ಒಂದು ಅವ್ಯಾಚ ಅಮ್ಮ ಬಹಳ ಅಶಬ್ದಲಿಂದ ಅನ ಬೈದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ವ್ಯಕ್ತಿ ಮೇಲೆ ಅವ್ರು ಆದಷ್ಟು ಬೇಗ ಬಂಧಿಸ್ಬೇಕು ಮತ್ತೆ ಅವರಿಗೆ ಕಾನೂನು ಅಡಿಯಲ್ಲಿ ಏನೇನು ಕ್ರಮ ತಗೋಬೇಕಂತ ಹೇಳಿ ಎಲ್ಲರೂ ನಾವು ಇವತ್ತಿನ ದಿವಸ ಅವರು ನಮ್ಮ ಪೌರಾಯಿತರಿಗೆ ಇವತ್ತು ಅವ್ರು ನಮ್ಮ ಏನೈತಲ್ಲ ಈ ಒಂದು ನಗರಸಭೆ ಸಂಸ್ಥೆ ಈ ಒಂದು ಇದರಲ್ಲಿ ಅವ್ರ ಹಿರಿಯರು ಅವ್ರಿಗೆ ಇವತ್ತಿನ ನಮ್ಮ ಕುಟುಂಬ ಇದ್ದಂಗೆ ಇದು ಒಂದು ಕುಟುಂಬದಲ್ಲಿದೆ ಇದರಲ್ಲಿ ಅವರು ಒಬ್ಬ ಈ ತರ ಒಂದು ಮಾತಾಡೋದ್ರಿಂದ ಅದನ್ನು ಖಂಡಿಸಿ ನಾವ್ ಇವತ್ತೆಲ್ಲ ಹೋರಾಟ ಆಗುತ್ತಿರ್ಬೋದು ಬೇರೆ ಬೇರೆ ಎಲ್ಲ ವರ್ಗದವರು ಇವತ್ತು ಇದು ಮಾಡಿ ಇದು ಏನಾದ್ರು ಅವರು ಮುಂದಿನ ದಿನಗಳಲ್ಲಿ ಇವತ್ತೇನು ನಮ್ಮ ಆ ದೂರನ್ನು ದಾಖಲಿಸಿಕೊಂಡು ಇದು ನಾವು ಬಂದ್ತೀವಿ ಅಂತ ಹೇಳಿ ಇವತ್ತಿನ ಪೊಲೀಸ್ ಇಲಾಖೆಯವರು ಅವರು ಹೇಳಿಕೆ ಕೊಟ್ಟಾರ ಅದನ್ನ ಮುಂದಿನಿಂದ ಮಾಡ್ಬೇಕು ಅಂತ ಹೇಳಿ ಅದನ್ನ ಅಲ್ಲಿಗೆ ಕೈ ಬಿಟ್ಟಲು ಮುಂದಿನ ನಾವು ಕೂಡ ಪೌರ ಕಾರ್ಮಿಕರ ಕಡೆಯಿಂದಾಗಿ ಇಲ್ಲಿಂದ ಮತ್ತೆ ದೂರನ್ನು ಸಲ್ಲಿಸುವಂತೆ ಬೆಳಗಿನ ಜಾವದಿಂದ ಇವತ್ತೇನು ಕೋಲಿ ಕಾರ್ಮಿಕರು ಮತ್ತು ಇವರು ಪೌರ ಕಾರ್ಮಿಕರು ಇವತ್ತೇನು ಹೋರಾಟಕ್ಕೆ ನಿಂತಿದ್ದ ಕಾರಣ ಆ ಇವತ್ತು ಒಬ್ಬ ಅನಾಮಯ ವ್ಯಕ್ತಿ ಆ ನಗರ ಪೌರಾಯುಕ್ತರಿಗೆ ಒಂದು ಸಂದೇಶವನ್ನು ಕಳಿಸಿರ್ತಾರೆ ಆ ಸಂದೇಶದಲ್ಲಿ ಆ ಮಾಮೂಲು ಮಾಮೂಲು ಅಂದ್ರೆ ಕೆಟ್ಟ ಪದಗಳನ್ನು ಬಳಸಿ ಇವತ್ತು ಹೆಣ್ಣನ್ನ ನಿಂದನೆ ಮಾಡುವಂತ ಪದಗಳನ್ನು ಬಳಸಿ ಇವತ್ತು ಆ ವ್ಯಕ್ತಿ ಹೆಣ್ಣನ್ನ ದೋಷನ ಮಾಡುವ ಮೂಲಕ ಎಂದನ ಅಗೌರವ ಉಂಟು ಮಾಡಿದ್ದಾನೆ ಈಗ ತಪ್ಪು ಮಾಡುವಂತ ವ್ಯಕ್ತಿಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಕುಟುಂಬದ ವಿರುದ್ಧ ಅಲ್ಲ ಯಾಕಂದ್ರೆ ಹೆಣ್ಣು ಏನ್ ತಪ್ಪು ಮಾಡಿದ್ರೆ ಕುಟುಂಬ ಏನ್ ತಪ್ಪು ಮಾಡಿದ್ರೆ ಇವತ್ತು ತಪ್ ನಮ್ಮ ಕಾನೂನಲ್ಲಿ ಒಂದು ಆ ಒಬ್ಬ ವ್ಯಕ್ತಿ ಯಾರು ತಪ್ಪು ಮಾಡಿರ್ತಾನೋ ಅವ್ನಿಗೆ ಮಾತ್ರ ಶಿಕ್ಷೆ ಆಗಕ್ ಅಂತ ಇರುತ್ತೆ ಆದ್ರೆ ಇಡೀ ಕುಟುಂಬ ತಪ್ಪು ಮಾಡಿದೆ ಅಂತ ಎಲ್ಲೂ ಹೇಳಕ್ ಆಗಲ್ಲ ಆದ್ರೆ ಆ ಅನಾಮಯ ವ್ಯಕ್ತಿ ಇವತ್ತೇನು ಸಂದೇಶವನ್ನ ಕಳಿಸ್ತಾರೆ ಆ ಸಂದೇಶವನ್ನ ನಮ್ಮ ಹತ್ರ ಗ್ರೂಪ್ ಇದ್ರು ಸಹಿತ ಇವತ್ತೇನು ಮಾಡಕ್ಕಾಗ ಆಗಲ್ಲ ನಮ್ಗೊಂದು ಅಧಿಕಾರ ಇದೆ ಅಂತೇಳಿ ಆ ವ್ಯಕ್ತಿ ಆ ತರ ಕಳಿಸಿದ ಮಾತುಗಳು ತುಂಬಾ ಮನಸ್ಸಿಗೆ ಗಾಸಿ ಉಂಟು ಮಾಡ್ತಿದೆ ಈ ವಿಚಾರವಾಗಿ ಹೆಣ್ಣನ್ನ ಗೌರವ ಕೊಡಿ ಈ ಸಮಾಜದಲ್ಲಿ ಇರ್ತಕ್ಕಂಥ ತಾಯಿಯನ್ನ ನಾವು ಎಷ್ಟು ಗೌರವ ಕೊಡ್ತೀವೋ ಹೆಣ್ಣನ್ನ ಇವತ್ತು ಒಂದು ನದಿಗಳಿಗೆ ಹೋಲಿಸ್ತೀವಿ ಆದ್ರೆ ಅಂತ ಹೆಣ್ಣನ್ನ ಇವತ್ತು ಆ ಬರೀ ಮಾತಿದ್ರೆ ಕೆಟ್ಟ ಪದದಲ್ಲಿ ಆ ಪದಗಳು ಕೇಳ್ತಾ ಇದ್ರೆ ಮಾಮೂಲಗಳು ಸಾಮಾನ್ಯವನ್ನು ಉಂಟು ಮಾಡಲ್ಲ ಅಂತ ಮಾತುಗಳನ್ನು ಪದ ಬಳಕೆಯನ್ನು ತುಂಬಾ ಆ ಕೆಟ್ಟವಾಗಿದೆ ಅಂತ ವಿರುದ್ಧ ಇವತ್ತು ಕನ್ನಡ ಪರ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇದ್ರ ವಿರುದ್ಧ ಹೋರಾಡಿ ಇದಕ್ಕೆ ನ್ಯಾಯ ನ್ಯಾಯಪಡಿಸುವಂತ ಕೆಲಸ ಮಾಡ್ತಾ ಇದೀವಿ ಆ ಎಂದನ್ನ ನಿಂದನೆ ಮಾಡಿದಂತ ವ್ಯಕ್ತಿಗೆ ಕಾನೂನು ಸೂಕ್ತ ಕ್ರಮ ಗೆಲ್ಲಿಸ್ಬೇಕು ಆಮೇಲೆ ಆ ತರ ವ್ಯಕ್ತಿ ಆ ಸಾರ್ವಜನಿಕ ವಲಯದಲ್ಲಿ ತಾನೇನೋ ಅದು ರೆಕಾರ್ಡ್ ಹಾಕಿದ್ನ ಆ ವಿಡಿಯೋವನ್ನ ದಯಮಾಡಿ ಇನ್ನೊಂದು ಸರಿ ಮಾಡಿ ಆತ ಹೆಣ್ಣಮ್ಮ ಬೈದರಿಗೆ ತಪಾಟೋ ಶಾಲಕ್ಕೆ ಇಲ್ಲ ಇಲ್ಲಾಂದ್ರೆ ನಮ್ಮ ಹೋರಾಟ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಾಗಿರುತ್ತೆ ಅಂತ ಹೇಳಿ ಈ ಮೂಲಕ ಪತ್ರಿಕಾ ಮಾಧ್ಯಮದೊಂದಿಗೆ ಮನವಿನ ಮಾಡ್ಕೊತಿದ್ವಿ